ಆತ್ಮೀಯ ಪ್ರತಿನಿಧಿಗಳಿಗೆ ನಮ್ಮ ರೈತ, ಕಾರ್ಮಿಕ, ಕನ್ನಡ ಪರ, ಪ್ರಗತಿಪರ ಮತ್ತು ಸಮಾನ ಮನಸ್ಕರ ಸಂಘಟನೆಗಳ ಒಂದು ಸಹಯೋಗ ಏನು ನಾವು ಈ ಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ, ತಮ್ಮೆಲ್ಲರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈಗಾಗಲೇ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶವನ್ನು ಕುರಿತಂತೆ ನಮ್ಮ ಹಿರಿಯ ಸಮಾಜವಾದಿ ಚಿಂತಕರಾದಂಥ ಗೌರವಾನ್ವಿತ ಬಾಪು ಯದೂರ್ ಶೆಟ್ಟಿಯವರು ವಿವರಿಸಿದ್ದಾರೆ. ಈ ಒಂದು ವಚನ ಸಂವಿಧಾನ ಜನಸಾಮಾನ್ಯರ ಪ್ರಣಾಳಿಕೆಯ ಮುಖ್ಯಸ್ಥರಾಗಿರುವಂಥ ನಮ್ಮ ಜಗನ್ ಅವರು ಏನು ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಚಾಮರಾಜನಗರದಿಂದ ಬೆಂಗಳೂರಿಗೆ ಒಂದು ಜಾಥಾ ಮಾಡಬೇಕು ಅನ್ನುವಂಥದ್ದು ಒಂದು ಸ್ವರೂಪವನ್ನು ಇನ್ನು ಕೆಲವೇ ನಾಳೆ ಅಥವಾ ನಾಡಿದ್ದು ನಾವು ಅದನ್ನು ಪೂರ್ಣ ಪ್ರಮಾಣದಲ್ಲಿ ಬಿಡುಗಡೆ ಮಾಡ್ತೀವಿ ನಾವು. ಆದರೆ ಮುಖ್ಯ ಉದ್ದೇಶ ಇವತ್ತು ತಮಗೆಲ್ಲ ತಿಳಿದಿರುವ ಹಾಗೆ ಇತ್ತೀಚೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಸವ ಕಲ್ಯಾಣದಲ್ಲಿ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕರು ಅಂತೇಳಿ ಏನು ಸರ್ಕಾರ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಸಂವಿಧಾನದ ಸಾರಿ ವಚನ ಆ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಅದನ್ನು ನಾವು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇವೆ. ಯಾಕಂದರೆ ವಚನ ಅನ್ನುವಂಥದ್ದು ಮನುಷ್ಯನ ಬದುಕಿನ ಭಾಗ ಅದು. ಹಾಗಾಗಿ ಇಡೀ ವಚನವೇ ಅದೊಂದು ಸಂವಿಧಾನ. ಇವತ್ತು ಸಂವಿಧಾನದಲ್ಲಿ ಅಡಕವಾಗಿರುವಂಥದ್ದು ಬಸವಾದಿ ಶರಣರ ಎಲ್ಲ ತತ್ವಗಳು ಅದರಲ್ಲಿ ಅಡಕವಾಗಿವೆ. ಹಾಗಾಗಿ ಕೇವಲ ಸಂವಿಧಾನದ ಮೇಲೆ ದಾಳಿ ಅಲ್ಲ, ಅದು ವಚನದ ಮೇಲೇನೂ ದಾಳಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಡೀತಾ ಇದೆ ಅನ್ನೋದನ್ನು ನಾವು ಬ ಇಲ್ಲಿ ಗಮನಿಸಬೇಕು. ಇತ್ತೀಚೆಗೆ ಸಂವಿಧಾನವನ್ನು ನಾವು ಬದಲಾಯಿಸ್ತೇವೆ, ನಾವು ಬಂದಿರೋದೇ ಸಂವಿಧಾನವನ್ನು ಬದಲಾಯಿಸಿಕ್ಕೆ ಅನ್ನುವಂಥದ್ದನ್ನು ಅನೇಕರು, ಅದರಲ್ಲೂ ಕೂಡ ಬಿ ಜೆ ಪಿಯ ಸಂಸದರು ಮತ್ತು ಮಂತ್ರಿಗಳಾಗಿದ್ದಂಥವ್ರು ಮಾತಾಡ್ತಾ ಇದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ನಾವು. ಯಾಕಂದರೆ ಒಂದು ಸಂಸತ್ತಿನ ಪ್ರತಿನಿಧಿಯಾಗಿ ಕೇಂದ್ರದ ಸಚಿವರಾಗಿದ್ದಂಥವ್ರ ಮಾತುಗಳು ಇದು ನಿಜಕ್ಕೂ ಕೂಡ ಸಂವಿಧಾನ ವಿರೋಧಿ ಮಾತುಗಳಾಗ್ತವೆ ಅನ್ನುವಂಥದ್ದನ್ನು ಇಲ್ಲಿ ಹೇಳೋಕ್ಕೆ ಬಯಸ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಒಂದು ಸಂವಿಧಾನವನ್ನು ಅರ್ಪಣೆ ಮಾಡುವ ಸಂದರ್ಭದಲ್ಲಿ ಅವರು ಒಂದು ಮಾತನ್ನು ಹೇಳಿದರು, ಇನ್ನು ಮುಂದೆ ನಾವು ಯಾರನ್ನೂ ಕೂಡ ನಮ್ಮ ಈ ಒಂದು ಅಸಮಾನತೆಗೆ ಕಾರಣ ಅಂತ ಹೇಳುವಾಗಿಲ್ಲ. ಯಾಕಂದರೆ ಈಗಾಗಲೇ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೇವೆ ಮತ್ತು ನಮ್ಮದೇ ಆದಂಥ ಸಂವಿಧಾನವನ್ನು ನಾವು ಹೊಂದಿದ್ದೇವೆ. ಈ ಸಂವಿಧಾನವನ್ನು ಜಾರಿ ಮಾಡುವಂತಹ ಒಂದು ಅಧಿಕಾರ ಕೇಂದ್ರ ಏನಿದೆ ಅಲ್ಲಿ ಸಂವಿಧಾನದ ಆಶಯಗಳನ್ನು ಸಂವಿಧಾನದ ಆಶಯಗಳನ್ನು ಅನುಷ್ಠಾನಗೊಳಿಸುವವರು ಬಂದರೆ ಮಾತ್ರ ಈ ಸಂವಿಧಾನ ಜನಸಾಮಾನ್ಯರಿಗೆ ಮತ್ತು ಭಾರತೀಯರಿಗೆ ಇದು ಅನುಕೂಲ ಆಗುತ್ತೆ. ಆದರೆ ಸಂವಿಧಾನವನ್ನು ವಿರೋಧಿಸುವವರು ಏನಾದರೂ ಬಂದರೆ ಈ ಸಂವಿಧಾನ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ ಎನ್ನುವಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದರು. ಅದು ತಮಗೆ ಗೊತ್ತಿದೆ. ಸಂವಿಧಾನ ಸಮರ್ಪಣೆ ಮಾಡುವ ಸಂದರ್ಭದಲ್ಲೇ ಈ ಸಂವಿಧಾನವನ್ನು ಆರ್ ಎಸ್ ಎಸ್ ತೀವ್ರವಾಗಿ ವಿರೋಧಿಸಿತ್ತು. ಯಾಕಂದರೆ ಇದರಲ್ಲಿ ಯಾವ ಭಾರತೀಯತೆಯೂ ಇಲ್ಲ ಅನ್ನುವಂಥದ್ದನ್ನು ಅವರು ಹೇಳಿದ್ರು. ಅದು ರೆಕಾರ್ಡೆಡ್. ಆರ್ ಎಸ್ ಎಸ್ಸಿನ ಮುಖವಾಣಿಯಾದಂತಹ ಆರ್ಗನೈಸರ್ ಪತ್ರಿಕೆಯಲ್ಲಿ ಇದು ಬಂದಿರುವಂಥದ್ದು. ಸೊ ಹೀಗಾಗಿ ಸಂವಿಧಾನವನ್ನೇ ಅಮೂಲಾಗ್ರವಾಗಿ ಅದನ್ನು ವಿರೋಧಿಸುವಂಥ ಮನಸ್ಥಿತಿ ಉಳ್ಳವರ ಕೈಯಲ್ಲಿ ಇವತ್ತು ಕೇಂದ್ರದ ಅಧಿಕಾರ ಹಿಡಿದಿರೋದ್ರಿಂದ ಸಂವಿಧಾನ ಇವತ್ತು ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಗಮನಿಸಬೇಕು. ಜೊತೆಗೆ ತಮಗೆ ತಿಳಿದಿರುವ ಹಾಗೆಯೇ ಹಿಂದೆ ಸುಮಾರು ನಾಲ್ಕು ಜನ ಮುಖ್ಯ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿದ್ದಂಥವರು ಅವರು ಬಹಿರಂಗವಾಗಿ ಹೊರಗಡೆ ಬಂದು ದೇಶ ಮತ್ತು ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಎಚ್ಚರಿಕೆಯನ್ನು ಕೊಟ್ಟಾಗಲೂ ಕೂಡ ನಾವು ಅದನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಇವತ್ತು ಏನೆಲ್ಲ ಸಾಂವಿಧಾನಿಕ ಅಂಗಸಂಸ್ಥೆಗಳು ಅವು ಯಾವ ರೀತಿಯಲ್ಲಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾವೆ, ಯಾರ ಕಾಲಾಳುಗಳಾಗಿದ್ದಾವೆ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಆ ಹಿನ್ನೆಲೆಯಲ್ಲಿ ನಿಜಕ್ಕೂ ಕೂಡ ಸಂವಿಧಾನದ ಮೂಲ ಏನು ತಿರುಳೇನಿದೆ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವ ಮತ್ತು ಎಲ್ಲರಿಗೂ ನ್ಯಾಯ, ಈ ಅಂಶಗಳನ್ನು ಇವತ್ತು ದೇಶದ ಜನತೆ ಅದನ್ನು ಗಂಭೀರವಾಗಿ ಗಮನಿಸಬೇಕಾಗತ್ತೆ. ಸೊ ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ ಬಂದಿರುವಂಥದ್ದು ಸಂವಿಧಾನ, ಅದೇನು ಆಕಾಶದಿಂದ ಉದುರಿದ್ದಲ್ಲ ಅದು. ಸೊ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನದ ಭಾಗವಾಗಿ ನಮ್ಮ ಸಂವಿಧಾನ ರಚನೆ ಆಗಿರುವಂಥದ್ದು. ಸೊ ಆ ಸಂವಿಧಾನ ಭಾರತದ ಉಳಿವು ಮತ್ತು ಅಳಿವಿನ ಪ್ರಶ್ನೆ ಆಗಿದೆ, ಇವತ್ತು ಪ್ರಜಾಪ್ರಭುತ್ವದ ಉಳಿವಿನ ಪ್ರಶ್ನೆ ಆಗಿದೆ. ಇದಕ್ಕೆ ಮೂಲ ಕರ್ನಾಟಕದ ಬಸವಾದಿ ಶರಣರ ಹೋರಾಟ ಮತ್ತು ಇವತ್ತು ಏನು ಮಹಾಕವಿ ಕುವೆಂಪುರವರ ಆಶಯಗಳು ಇವೆಲ್ಲವನ್ನು ಒಳಗೊಳ್ಳುವ ಹಾಗೆ ಈ ಜಾಥಾ ಅವರ ಆಶಯಗಳನ್ನು ತೆಗೆದುಕೊಂಡು ಬರ್ತಾ ಇದೆ. ಹಾಗಾಗಿ ಸಂವಿಧಾನ ವಿರೋಧಿಗಳನ್ನು ಸಂಪೂರ್ಣವಾಗಿ ಅವರ ವಿಚಾರಧಾರೆಗಳನ್ನು ನಾವು ತೊಲಗಿಸ್ಬೇಕು, ಸಂವಿಧಾನವನ್ನು ಉಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಈ ಜಾಥಾವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಹೆಚ್ಚಿನ ಸಹಕಾರ ನಮ್ಮ ಮಾಧ್ಯಮದ ಮೂಲಕ ಅದು ಜನಸಾಮಾನ್ಯರಿಗೆ ತಲುಪಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಹಿರಿಯರಾದಂಥ ಗೋರುಚ ಅವರು ಕೂಡ ನಮ್ಮ ನಡುವೆ ಇದ್ದಾರೆ. ನಮ್ಮ ಇನ್ನೂ ಅನೇಕ ಹಿರಿಯ ನಾಯಕರುಗಳು ಇಲ್ಲಿ ಸ ತಮ್ಮ ಬದುಕನ್ನೇ ಸಾರ್ವಜನಿಕ ಒಂದು ವಿಚಾರಕ್ಕೆ ಸಮರ್ಪಣೆ ಮಾಡಿಕೊಂಡಿರುವಂಥವರು ಇಲ್ಲಿ ಇದ್ದಾರೆ. ಅವರೆಲ್ಲರ ಆಶಯಗಳನ್ನು ಇವತ್ತು ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ವಿಚಾರಧಾರೆಗಳನ್ನು ತಾವು ಹೆಚ್ಚು ಇದಕ್ಕೆ ತಾವು ಅವಕಾಶ ಮಾಡಿಕೊಟ್ಟು ಜನರಿಗೆ ಅದನ್ನು ತಲುಪಿಸ್ಬೇಕು ಅನ್ನುವಂಥ ಮಾತನ್ನು ಹೇಳಿ, ಆ ಗೊರಚ ಅವರ ಮಾತುಗಳ ಜೊತೆಗೆ ಅವ್ರು ಮಾತಾಡ್ತಾರೆ.
ಇಲ್ಲ, ನಾನು.